ಹೂ ಮಾರುವವರ ಮಗನ ಅಮೋಘ ಸಾಧನೆ. ಇತ್ತೀಚೆಗೆ ಥೈಲ್ಯಾಂಡ್ ಪಟ್ಟಾಯದಲ್ಲಿ ಯುನೈಟೆಡ್ ಸ್ಪೋರ್ಟ್ಸ್ ಮತ್ತು ಫಿಟ್ನೆಸ್ ಫೆಡರೇಷನ್ನ ವತಿಯಿಂದ ನಡೆದ ಅಂತಾರಾಷ್ಟ್ರೀಯ ಮಟ್ಟದ ಮಿಸ್ಟರ್ ಮಿಸಪ್ ಗ್ಯಾಲಕ್ಸಿ 2024 ಬಾಡಿ ಬಿಲ್ಡಿಂಗ್ ಮತ್ತು ಫಿಟ್ನೆಸ್ ಚಾಂಪಿಯನ್ಶಿಪ್ನಲ್ಲಿ ಟೈಟಲ್ ಪಡೆದ ಧೀಮಂತ ಯುವಕ. ಗಂಗಾವತಿಯ ಸಹರಾ ಮಲ್ಟಿ ಫಿಟ್ನೆಸ್ ಜಿಮ್ನ ಪ್ರೊಪ್ರೈಟರ್ ಆದ ಶ್ರೀ ಸುಲೈಮಾನ್ ತಂದೆ ಮುಸ್ತಫ್ ಈ ಅಪೂರ್ವ ಸಾಧನೆಗೈದ ಹೈದ. ಇತ್ತೀಚೆಗೆ ಥೈಲ್ಯಾಂಡ್ನ ಪಟ್ಟಾಯದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಕ್ಲಾಸಿಕ್ ಫಿಸಿಕ್ ಸೀನಿಯರ್ ಕೆಟಗರಿ 65ರಿಂದ 70 ಕೆಜಿ ವಿಭಾಗದಲ್ಲಿ ಚಿನ್ನದ ಪದಕದೊಂದಿಗೆ ಟೈಟಲ್ ಪಡೆದಿದ್ದಾರೆ. ಓಪನ್ ಬಾಡಿ ಬಿಲ್ಡಿಂಗ್ ಸೀನಿಯರ್ ವಿಭಾಗದಲ್ಲಿಯೂ ಚಿನ್ನದ ಪದಕ ಪಡೆದಿದ್ದಾರೆ ಹಾಗೂ ತೀರ್ಪುಗಾರರ ಮೆಚ್ಚುಗೆ ಪಡೆದು ಚಿನ್ನದ ಪದಕದೊಂದಿಗೆ ಪ್ರೋ ಕಾರ್ಡ್ ಪಡೆದು ಭಾರತದ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಸುಮಾರು 15 ವರ್ಷಗಳಿಂದ ದೇಹವನ್ನ ಹುರಿಗೊಳಿಸುತ್ತಿದ್ದು, ಈ ಯುವಕನ ತಂದೆ ಮುಸ್ತಫಾ ಗಂಗಾವತಿ ನಗರದ ವಿಜಯ್ ಬೇಕರಿಯ ಮುಂದೆ ಸೈಕಲ್ ಮೇಲೆ ಹೂ ಮಾರುತ್ತಿದ್ದ ಬಡ ಮಧ್ಯಮ ವರ್ಗದ ಕುಟುಂಬದವರು. ಹಠ ಸಾಧಿಸಿ ಸಹರಾ ಮಲ್ಟಿ ಫಿಟ್ನೆಸ್ ಜಿಮ್ ತೆಗೆದು ಸುಲೈಮಾನ್ ಎಂಬ ಈ ಯುವಕ ಸುಮಾರು 200ಕ್ಕೂ ಹೆಚ್ಚು ಪುರುಷ ಮಹಿಳೆಯರಿಗೆ ಇಂದು ತರಬೇತಿ ನೀಡುತ್ತಿದ್ದಾರೆ. ಥೈಲ್ಯಾಂಡ್ನಲ್ಲಿ ನಡೆದ ಈ ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯಲ್ಲಿ ವಿವಿಧ ದೇಶಗಳ 48ಕ್ಕೂ ಹೆಚ್ಚು ಸ್ಪರ್ಧಾಳುಗಳೊಂದಿಗೆ ಸ್ಪರ್ಧಿಸಿ ಈ ಸಾಧನೆಗೈದು ಭಾರತಕ್ಕೆ ಕೀರ್ತಿ ತಂದಿದ್ದಾರೆ. ಈ ಸ್ಪರ್ಧೆಗೆ ಭಾಗವಹಿಸಲು ಇತ್ತೀಚೆಗೆ ಮೈಸೂರಿನ ಶ್ರೀಯುತ ಪ್ರವೀಣ್ ಕುಮಾರ್ ಹಾಗೂ ಬೆಂಗಳೂರಿನ ಶ್ರೀ ಮಲ್ಲಿಕಾರ್ಜುನ್ ಎಂಬ ತರಬೇತುದಾರರಿಂದ ತರಬೇತಿ ಹೊಂದಿದ್ದು ಈ ಸಾಧನೆಗೆ ಕಾರಣವಾಯಿತು ಎನ್ನುತ್ತಾರೆ ಸುಲೇಮಾನ್.
रख ले काला काला काजल तेरा, कोई काला जादू है ना? काला काला काजल तेरा, कोई काला जादू है ना? आजा आजा जिंदे शामियाने के तले, आजा जरी वाले नीले आसमाने के तले।